ಹಾಯ್ ಜಿಂಕೆ, ಏನು ಮಾಡ್ತಾ ಇದ್ದೀಯಾ? ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲಿ ಹೊಂಟಿದ್ವು ಅಂದ್ರೆ ಗೋವಿಂದ ಗೋವಿಂದ.
ಹಾಯ್ ಫ್ರೆಂಡ್ಸ್, ಎಲ್ಲ ಫ್ರೆಂಡ್ಸು.
ಹಾಯ್ ಫ್ರೆಂಡ್ಸ್, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲಿ ಹೊಂಟಿದ್ವು ಅಂದ್ರೆ, ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೊಂಟೇವು ತಿರುಪತಿ ಟ್ರಿಪ್ಗೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಟ್ರಿಪ್ ಪ್ಲ್ಯಾನ್ ಆಯ್ತು. ಅದಕ್ಕಾಗಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿ ಹೊಂಟೇವು. ನೋಡಬೇಕು ಏನೇನು ಆತೈತಿ, ಯಾವ ಥರ. ನಮಗೂ ಫಸ್ಟ್ ಟೈಮ್ ಹೊಂಟೇವು, ಎಕ್ಸ್ಪೀರಿಯನ್ಸ್ ಯಾವ ಥರ ಇರ್ತೈತಿ, ಫುಲ್ ವಿಡಿಯೋ ಈ ವಿಡಿಯೋದಾಗ ಇರ್ತೈತಿ, ನೋಡ್ರಿ, ಸಪೋರ್ಟ್ ಮಾಡಿರಿ. ಇಲ್ಲೇ ಕೃಷ್ಣರಾಜಪುರಮಿಂದ ಈಗ ಟ್ರೈನ್ ಐತಿ, ಅಲ್ಲಿಂದ ನಾವು ಹೊಂಟೇವು.
ಹೇಗೋ ಟ್ರೈನಲ್ಲಿ ಜಾಗ ಸಿಕ್ತು, ಆದರೆ ನಿದ್ದೆನೇ ಬರಲ್ಲ. ಯಾಕಂದರೆ ಪಕ್ಕದಲ್ಲಿರೋರು ಕಾಲು ಒತ್ತೋದು, ಒದೆಯೋದು ಹೀಗೆ ಮಾಡ್ತಾರೆ, ಡಿಸ್ಟರ್ಬ್ ಆಗಿ ನಿದ್ದೆನೇ ಬರೋದಿಲ್ಲ. ಬೆಳಗ್ಗೆ ಮೂರುವರೆ ಅಷ್ಟರಲ್ಲಿ ನಾವು ರೀಚ್ ಆಗಿದ್ವಿ. ಸ್ಟೇಷನ್ ತುಂಬ ತುಂಬ ಜನನೇ ಇದ್ದರು ಮತ್ತು ಸಾಕಷ್ಟು ಜನ ಮಲ್ಕೊಂಡಿದ್ರು. ನಾನು ಇಲ್ಲಿಗೆ ಬರುವಾಗ ಬೇರೆಯವರ ಯೂಟ್ಯೂಬ್ ಚಾನಲಲ್ಲಿ ಇರೋ ವಿಡಿಯೋನ ನೋಡ್ಕೊಂಡು ಬಂದೆ. ಅವರು ಒಂದು ತಿಂಗಳ ಹಿಂದೆ ಬಂದಿದ್ದವರು ಬೆಳಗ್ಗೆನೇ ಟಿಕೆಟ್ ತೊಗೊಂಡಿದ್ರು ಎಸ್ ಎಸ್ ಡಿ ಅಂತ. ಆದರೆ ನಾವು ವಿಚಾರಿಸಿದಾಗ ಅದು ಇಲ್ಲ ಅಂತ ಹೇಳಿದರು. ಸಾಯಂಕಾಲ ನಾಲ್ಕು ಗಂಟೆಗೆ ಮಾಡಿದಾರಂತೆ. ಹೀಗಾಗಿ ನಮಗೂ ಬೇರೆ ಆಪ್ಷನ್ ಇರಲಿಲ್ಲ, ಅದಕ್ಕೆ ನಡೆದುಕೊಂಡು ಹೋಗೋದೇ ಒಂದೇ ಮಾರ್ಗ ಆಗಿತ್ತು. ಹಾಗಾಗಿ ನಾವು ಅಲ್ಪಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ವಿ ಈಗ ರಿಕ್ಷಾ ಮಾಡಿಕೊಂಡು. ಜಾಸ್ತಿ ಹೇಳ್ತಾರೆ ರಿಕ್ಷಾದವರು, ಕನ್ನಡ ಬರೋರು ಇರ್ತಾರೆ, ಅವ್ರ ಜೊತೆ ಒಂದು ಸ್ವಲ್ಪ ಮಾತಾಡಿ ಅಡ್ಜಸ್ಟ್ ಮಾಡಿ ರೇಟ್ ಮುಗಿಸಿ. ನಡೆದುಕೊಂಡು ಹೋಗುವ ಮಾರ್ಗವನ್ನು ನೀವೇನಾದರೂ ಚಾಯ್ಸ್ ಮಾಡಿದರೆ ನಿಮ್ಮ ಬ್ಯಾಗ್ ಲಗೇಜ ಹೊತ್ಕೊಂಡು ಹೋಗೋದು, ಅಷ್ಟು ಬೆಟ್ಟ ಹತ್ತೋದು ಹನ್ನೊಂದು ಕಿಲೋಮೀಟ್ರ್ ಯಾರಿಗೇ ಆಗೋದಿಲ್ಲ. ಹಾಗಾಗಿ ಇಲ್ಲೊಂದು ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ಬ್ಯಾಗ್ ನಾವು ಇಲ್ಲಿ ಇಟ್ಟು ಹೋಗೋದು, ಅದು ಅಲ್ಲಿ ಮೇಲೆ ರೀಚ್ ಆಗಿರುತ್ತೆ, ಅದನ್ನು ನಾವು ಅಲ್ಲಿ ತಗೋಬಹುದು. ನಡೆದುಕೊಂಡು ಹೋಗೋರಿಗೆ ಇದು ತುಂಬ ಅಂದರೆ ತುಂಬ ಸಹಾಯ ಆಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಯಾವುದೇ ನೀವು ಪ್ರೇಕ್ಷಣೀಯ ಸ್ಥಳ ಅಥವಾ ದೇವಸ್ಥಾನದಲ್ಲಿ ಎಲ್ಲೇ ಹೋದರೂ ನಿಮ್ಗೆ ರೊಕ್ಕ ಚಾರ್ಜ್ ಮಾಡ್ತಾರೆ ಕೆಲವೊಂದು ಕಡೆ. ಆದರೆ ಇಲ್ಲಿ ಆಂಧ್ರ ಮತ್ತು ಕೆಲವೊಂದು ಕಡೆ ನಾನು ನೋಡಿದ ಪ್ರಕಾರ ಎಲ್ಲನೂ ಫ್ರೀ ಕೊಡ್ತಾರೆ, ಬೇಸಿಕ್ ಫೆಸಿಲಿಟಿ. ಇಲ್ಲಿ ಜಾಸ್ತಿ ರೇಟ್ ಇರೋದಂದ್ರೆ ಒಂದು ಟ್ರಾವೆಲ್, ಅದೊಂದು ಬಿಟ್ಟರೆ ಎಲ್ಲ ಫೆಸಿಲಿಟಿನೂ ಫ್ರೀಯಾಗಿ ಕೊಡ್ತಾರೆ. ಇದೊಂದು ಚಲೋ. ಆದ್ರೆ ಟ್ರಾವೆಲ್ದು ಒಂದು ಸ್ವಲ್ಪ ಮಾಡಿದ್ರೆ ಒಂದು ಸ್ವಲ್ಪ ಹೆಲ್ಪ್ ಆಗ್ತಿತ್ತು. ಆದರೂ ಇರಲಿ, ದೇವಸ್ಥಾನಕ್ಕೆ ಇಲ್ಲಿ ಭಾಳ ಅಂದ್ರೆ ಭಾಳ ಫೆಸಿಲಿಟಿ ಒಳಗೆ ಆದ್ಯತೆ ಕೊಡ್ತಾರೆ. ಮತ್ತು ಊಟ ಮತ್ತು ಟಾಯ್ಲೆಟ್ ಆಗಲಿ, ಕುಡಿಯೋ ನೀರಾಗಲಿ, ಫಿಲ್ಟ್ರದ ಎಲ್ಲ ಕಡೆ ವ್ಯವಸ್ಥೆ ಮಾಡಿರ್ತಾರೆ. ಮತ್ತು ಇದು ಬ್ಯಾಗ್ದಂತೂ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಆಗ್ತೈತಿ ಎಲ್ಲ. ನೀವು ಊರಿಂದ ಬರುವ ಹೊತ್ನ್ಯಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಬ್ಯಾಗ ಮತ್ತು ಕೀ ಇರ್ತೈತಿಲ್ಲ, ಸಣ್ಣ ಬ್ಯಾಗಿಗೆ ಹಾಕೋದ ಅಂಥವು ಇದ್ರೆ ತೊಗೊಂಬರ್ರಿ. ಯಾಕಂದ್ರೆ ಇಲ್ಲಿ ಸಿಗ್ತಾವು, ಆದ್ರೆ ಒಂದು ಸ್ವಲ್ಪ ಜಾಸ್ತಿ ಹೇಳ್ತಾರೆ ದುಡ್ಡು ಕೀ ಮತ್ತು ಬ್ಯಾಗಿಗೆ. ಹಿಂಗಾಗಿ ನೀವು ಅಲ್ಲಿಂದ ತೊಗೊಂಬಂದ್ರೆ ಬೆಟ್ರ್ ಇರ್ತೈತಿ. ಕೀ ಮತ್ತು ಬ್ಯಾಗ ಎದಕ್ಕಂದ್ರೆ ಒಂದೊಂದು ವಸ್ತುಗಳಾಗಲಿ ಚಪ್ಪಲಾಗಲಿ ಹಂಗೆ ಇಡಕ್ಕೆ ಬರಲ್ಲ, ಅದನ್ನೂ ಅಲ್ಲಿ ಮ್ಯಾಗ ಕಳಿಸ್ತಾರು. ಮತ್ತು ಬ್ಯಾಗ ಕೀ ಹಾಕೋದು ಎದಕ್ಕಂದ್ರೆ ಯಾವ್ದಾರು ನಿಮ್ಮ ವಸ್ತು ಬೀಳಿ ಮತ್ತು ಯಾರು ತೊಗೊಳ್ಳಿ, ಹಿಂಗಾಗಿ ಎಲ್ಲಕ್ಕೂ ನಿಮ್ಗೆ ಚಲೋತ್ತಂಗೆ ಬ್ಯಾಗ್ ಮ್ಯಾಗ ಹೋಗಲಿ ಅಂತೇಳಿ ಎಲ್ಲ ಇಲ್ಲಿ ಲಾಕರ್ ಫೆಸಿಲಿಟಿ ಇರ್ತೈತಿ. ನೀವು ಕೀ ಅದು ಹಾಕಿ ಇಟ್ಕೋಬೇಕು ಮತ್ತು ಚಪ್ಪಲಿ ಅದು ಬ್ಯಾಗ್ನ್ಯಾಗ ಹಾಕಿ ಕೊಡಬೇಕು. ಅವು ಎಲ್ಲ ಮ್ಯಾಗ ಬರ್ತಾವು. ಇದು ಯಾವ ಥರ ಮ್ಯಾಗ ನಿಮ್ಮ ಬ್ಯಾಗ್ ಬರ್ತಾವತ್ತಂದ್ರೆ,
ನಿಮ್ಮ ಬ್ಯಾಗ್ ಎಲ್ಲ ಸ್ಕ್ಯಾನ್ ಆಗಿ ಮುಂದೆ ಹೋಕ್ಕವು. ಅಲ್ಲಿ ನಿಮ್ಗೆ ಒಂದು ಟ್ಯಾಗ್ ಕೊಡ್ತಾರು. ಅಲ್ಲೇ ಒಂದು ಸ್ವಲ್ಪ ಮುಂದೆ ಹೋದ್ಮೇಲೆ ನೀವು ಗ್ರೂಪ್ ಅದು ಇದ್ದು ಅಂದ್ರೆ ನಿಮ್ದು ಎಲ್ಲ ಒಮ್ಮೆ ಸ್ಕ್ಯಾನ್ ಮಾಡ್ಕೊಂಡು ಒಂದು ಮೊಬೈಲ್ ನಂಬರ್ ಕೇಳ್ತಾರೋ, ಅದಕ್ಕೆ ಒ ಟಿ ಪಿ ಬರ್ತೈತಿ. ಆಮೇಲೆ ನಿಮಗೊಂದು ಕಾ ಹಾಳೆ ಬರ್ತೈತಿ, ಅದನ್ನ ನೀವು ಇಟ್ಕೋಬೇಕು. ಅಲ್ಲಿ ಮುಂದೆ ಹೋದ್ಮೇಲೆ ಕೊಡಬೇಕು. ಇವೆಲ್ಲ ಬ್ಯಾಗಲ್ಲಿ ಮುಂದೆ ಪಾರ್ಸಲ್ ಆಗಿರ್ತಾವು. ಅಲ್ಲಿ ಹೋಗಿ ನೀವು ಇದನ್ನು ರಸೀದಿ ಕೊಟ್ರೆ ಅವ್ರು ನಿಮ್ಗೆ ಕೊಡ್ತಾರು. ದೂರದಲ್ಲಿ ಕಾಣೋದ ವೆಂಕಟೇಶ್ವರ ದೇವಸ್ಥಾನ, ಅಲ್ಲಿಗೆ ನಾವು ಹೋಗ್ಬೇಕು. ಹತ್ತುವರೆ ಕಿಲೋಮೀಟ್ರ್ ಪ್ಲಸ್ ಐತಿ ಜರ್ನಿ. ಬರ್ರಿ ಸ್ಟಾರ್ಟ್ ಮಾಡೋನು.
ನಾವೀಗ ಯಾವ ಥರ ಮಾರ್ಗದಾಗ ಹೊಂಟೇವು ಅಂದ್ರೆ ನಡ್ಕೋತ ಹೊಂಟೇವು. ಹತ್ತು ಕಿಲೋಮೀಟ್ರ್ ಸ್ಟೆಪ್ ಏರಬೇಕು. ಯಾಕಂದ್ರೆ ನಾವು ಟೋಕನ್ ತೊಗೋಬೇಕಂತ ಅಂದೀವು, ಆದ್ರೆ ಅವ್ರು ಸಾಯಂಕಾಲ ನಾಲ್ಕಕ್ಕೆ ಕೊಡ್ತನ ತಂದಿದ್ರು. ಹಿಂಗಾಗಿ ನಮ್ಗೆ ವೇಟ್ ಮಾಡೋಕ್ಕಾಗಲಿಲ್ಲ. ಒಂದೇ ದಿನದಾಗ ಹೋಗಿ ಮುಗಿಸ್ಕೊಂಡ ದರ್ಶನ ತೊಗೋಬೇಕಂತೇಳಿ ನಾವು ಮಾಡಿದ್ವಿ. ಹಿಂಗಾಗಿ ಅದಕ್ಕೆ ನಡ್ಕೋತ ಹೊಂಟೇವು. ರೈಲ್ವೆ ಸ್ಟೇಷನಿಂದ ತಿರುಪತಿಯಿಂದ ಅಲ್ಪಿ ಅಲ್ಪಿರಿ ಬೆಟ್ಟಾಗ ನಡ್ಕೋತ ಹೋದೈತಿ. ಅಲ್ಲಿಂದ ಸ್ಟೆಪ್ ಹತ್ತದೈತಿ ಹತ್ತು ಕಿಲೋ.
ಎಲ್ಲ ಲಾಕರ್ನ್ಯಾಗ ಬ್ಯಾಗ್ ಇಟ್ಟೆವು. ಈಗ ದ್ವಾರ ಬಾಗಲಿಂದ ನಡ್ಕೋತ ನಮ್ಮ ಜರ್ನಿ ಸ್ಟಾರ್ಟ್ ಆತೈತಿ. ಬರೀ ಜರ್ನಿ ಅದಾಗ ನಮ್ಮ ಎಲ್ಲಾರ ಫ್ರೆಂಡ್ಸ್ ಅದಾರು. ನಡ್ಕೋತ ಹೋಗೋನು.
ನೋಡ್ರಿ ಯಾವ
ಯಾವ ಥರ ಇರ್ತೈತಿ ಸ್ಟೆಪ್ ಹತ್ಕೊಂಡು ಹೋಗೋ ಎಕ್ಸ್ಪೀರಿಯನ್ಸ್ ಈ ವಿಡಿಯೋದಾಗ ಹೇಳೋನು.
ಯಾರು ಎಷ್ಟು ಸ್ಟೆಪ್ ಹತ್ತಾರ ನೋಡೋಣ.
ನಮಗಂತರೂ ಅಷ್ಟ ಆಗ್ತೈತಿ ಅಲ್ಲೋ ಡೌಟ, ನೋಡೋನು.
ನಂಗೆ ಆತೈತಪ್ಪ, ನಂಗೇನ್ ಡೌಟ್ ಇಲ್ಲ.
ತಿರುಪತಿ ತಿಮ್ಮಪ್ಪ ಕರ್ಕೊಂಡು ಹೋಗೋಣ ನಮ್ಮನ್ನ. ವೆಂಕಟರಮಣ ಗೋವಿಂದ ಗೋವಿಂದ. ಒಬ್ಬರ ಜೊತೆನ ಇದು ಮೆಟ್ಲ ಹತ್ಕೋತ ಹೋದ್ರೆ ನಿಮ್ಗೆ ಭಾಳ ಅಂದ್ರೆ ಭಾಳ ಬೇಸರ ಆತೈತಿ. ಫ್ರೆಂಡ್ಸ್ ಜೊತೆ ಹೋದ್ರೆ ಟೈಮ್ ಪಾಸ್ ಮಾಡ್ಕೋತ ಎಂಜಾಯ್ ಮಾಡ್ಕೋತ ಮಸ್ತ್ ಆತೈತಿ. ನೀವು ಮೆಟ್ಲ ಹೆಂಗೆ ಏರತ್ತೀರಿ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ಮತ್ತು ನಿಮ್ಗೆ ನಡು ನಡು ಬೇಸರ ಬಂದ್ರೆ ನಿಮ್ಗೆ ಇಲ್ಲಿ ತಿಂಡಿ ತಿನಿಸುಗಳು ಇರ್ತಾವೆ, ಸ್ನ್ಯಾಕ್ಸ್ ಇರ್ತಾವೆ, ಕುಡಿಯಾಕ ನೀರು ಇರ್ತೈತಿ, ಎಲ್ಲ ಥರ ವ್ಯವಸ್ಥೆ ಇರ್ತೈತಿ. ಮತ್ತು ಪಬ್ಲಿಕ್ ಟಾಯ್ಲೆಟ್ಗಳು ಇರ್ತಾವೆ ಫ್ರೀ, ಅದನ್ನೂ ಯೂಸ್ ಮಾಡ್ಕೋಬೋದು. ಮತ್ತು ಟಿಫಿನ್ ವ್ಯವಸ್ಥೆನೂ ಇರ್ತೈತಿ. ಇಲ್ಲಿ ನೀವು ಫ್ರೀ ಇರೋದಿಲ್ಲ. ಇಲ್ಲಿ ಮುಂದೆ ಅಲ್ಲಿ ರೂಮ್ನ್ಯಾಗ ಹಾಕ್ತಾರಲ್ಲ ಅವ ಫ್ರೀ ಇರ್ತೈತಿ. ಇಲ್ಲೇ ನೀವು ಪೇ ಮಾಡಿ ಟಿಫಿನ್ ಮಾಡ್ಬೇಕಾಗತೈತಿ.
ಹತ್ತುವರೆ ಕಿಲೋಮೀಟ್ರ್ ಜರ್ನಿ ಐತಿ. ಮೂರು ಸಾವಿರದ ಐದುನೂರು ಪ್ಲಸ್ ಮೆಟ್ಲ ಇರಬೇಕು. ಕಷ್ಟನೂ ಐತಿ, ಈಸಿನೂ ಐತಿ. ತಿಮ್ಮಪ್ಪನ ನೆನ್ಸ್ಕೊಂಡು ಹೋಗೋದು, ದೇವರ ಕರ್ಸ್ಕೊತ ನಮ್ಮನ್ನ.
ವೆಂಕಿ ಬಾ ಅಂತಿದ್ದಾನೆ ನಾನು.
ವೆಂಕಿ ಟಾಪಲ್ಲಿ ಇದ್ದಾನೆ, ಅದಕ್ಕೆ ನಾವು ಕೆಳಗಡೆಯಿಂದ ಮೇಲೆ ಹೋಗ್ಬೇಕು.
ಟಾಪಲ್ಲಿ ಹಾಕ್ತಿದ್ದೀವಿ, ಟಾಪಲ್ಲಿ ಟಾಪಲ್ಲಿ ಹಾಕ್ತಿದೀವಿ ಅಂತ ಗ್ರೋತ್ ಆಗತ್ತೆ ಅಂತ ಹೇಳಿ.
ಯಾರಿಗೆ ಬೇಸರ ಆವತ್ತು ಕಟ್ಟಿ ಇರೋದ, ಯಾಕಂದ್ರೆ ಎಲ್ಲ ಟೈಮ್ ಪಾಸ್ ಮಾಡ್ಕೋತ ಹೊಂಟೇವು, ಎಂಜಾಯ್ ಮಾಡ್ಕೋತ. ಬ್ಯಾಸ್ರ ಬತ್ತ ಎಳ್ಕೊಂಡವ್ರ ಮ್ಯಾಗ ಹೋಗೋದು ಮಸ್ತ್ ಐತಿ ಅದೊಂಥರ. ಏನ್ರ ನಿಮ್ಗೆ ಎಮರ್ಜೆನ್ಸಿ ಆದ್ರೆ ಇಲ್ಲಿ ಫ್ರೀ ಎಮರ್ಜೆನ್ಸಿ ಮೆಡಿಕಲ್ ಫೆಸಿಲಿಟಿನೂ ಕೊಡ್ತಾರು ಫ್ರೀಯಾಗಿ. ಎಲ್ಲ ಥರ ಫ್ರೀ ಐತಿ, ಎಲ್ಲ ಥರ ವ್ಯವಸ್ಥೆ ಚಲೋ ಐತಿ ಇಲ್ಲಿ. ನಾವು ಯಾವ ಥರ ಬಂದೇವು ಅಂದ್ರೆ ಕೆ ಎಸ್ ಆರಿಂದ ಡೈಲಿ ನಿಮ್ಗೆ ಟ್ರೈನ್ ಇರ್ತೈತಿ ತಿರುಪತಿಗೆ. ಒಂದುನೂರ ಮೂವತ್ತು ರೂಪಾಯಿ ಟಿಕೆಟ ಜನರಲ್ಲ. ಸ್ಲೀಪರ್ ಬುಕ್ ಮಾಡ್ತೀನಿ ಅಂದ್ರೆ ಎರಡು ನೂರ ಇಪ್ಪತ್ತೈದು ಐತಿ. ಮತ್ತು ನೀವು ಎ ಸಿನೂ ಮಾಡ್ಕೊಂಬರ್ಬೋದು. ನಾವು ಜನರಲ್ನಾಗ ಬಂದೆವು, ಯಾಕಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಅದ್ರ ಸಂಬಂಧ ಎಲ್ಲರೂ ಫ್ರೆಂಡ್ಸ್ ಹೊಂಟಿವು. ರಾತ್ರಿ ಎಂಟೂವರೆಗೆ ಕೆ ಎಸ್ ಆರ್ದಿಂದ ಹೊರಡ್ತೈತಿ. ಇಲ್ಲಿ ಮೂರುವರೆ ಅಂದ್ರೆ ನಸುಕಿನ ಜಾವದಾಗ ಬರ್ತೈತಿ ಟ್ರೈನ. ಆಮೇಲೆ ನಾವು ಟೋಕನ್ ಹುಡುಕ್ಬೇಕಂದ್ವು, ಟೋಕನ್ ನಮ್ಗೆ ಸಿಗಲಿಲ್ಲ. ಎಲ್ಲ ಕಡೆ ಕೇಳಿದ್ವು. ಬ K S R T C ಹೆಂಗೆ ಇರ್ತೈತಿ ಹಂಗೆ A P R T C bus stand ಇತ್ತು, ಅಲ್ಲಿ ಕೇಳಿದ್ವಿ. ಮತ್ತು ರೈಲ್ವೆ ಸ್ಟೇಷನ್ ಯಾವಾಗ ಕೇಳಿದ್ವಿ, ಟೋಕನ್ ಇಲ್ಲ. ಸಾಯಂಕಾಲ ನಾಲ್ಕು ಗಂಟೆ ಕೊಡ್ತೀವು, ಮರುದಿನ ಪಾಳೆ ಬರ್ತೈತೆ ತಂದರು. ಅದಕ್ಕಾಗಿ ನಮ್ಗೆ ಬ್ಯಾಡ ಅನಿಸಿತ್ತು. ಅದ್ರ ಸಂಬಂಧ ನಾವು ಮೆಟ್ಲ ಏರ್ಬೇಕಂತೇಳಿ ಡಿಸೈಡ್ ಮಾಡಿದ್ವು. ಹತ್ತುವರೆ ಕಿಲೋಮೀಟ್ರ್ ಮೆಟ್ಲ ಏರಬೇಕು. ಅದ್ರ ಸಂಬಂಧ ನಾವು ಅಲ್ಲಿಂದ ರಿಕ್ಷಾ ಮಾಡಿದ್ವಿ. ಒಬ್ಬೊಬ್ಬರಿಗೆ ನಲ್ವತ್ತು ರೂಪಾಯಿ ಹೇಳಿದರು, ಆದ್ರೆ ನಾವು ಮೂವತ್ತು ರೂಪಾಯಿ ಕೊಟ್ವು. ಏಳು ಜನ ಎರಡು ನೂರ ಹತ್ತು ರೂಪಾಯಿ ಕೊಟ್ವಿ. ಅಲ್ಲಿಂದ ರೈಲ್ವೆ ಸ್ಟೇಷನ್ನಿಂದ ಇಲ್ಲಿ ಅಲ್ಪೇರಿ ಬೆಟ್ಟ ಹತ್ತೈತಿ. ಅಲ್ಲಿಂದ ಅಲ್ಲಿ ನಮ್ಗೆ ತಂದು ಬಿಟ್ಟರು. ಅಲ್ಲಿಂದ ಬ್ಯಾಗೆಲ್ಲ ಅಲ್ಲಿ ಇಟ್ವಿ. ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ದ್ವಾರ ಬಾಗಿಲು ಹಿಡ್ಕೊಂಡು ಇನ್ನು ಮುಂದೆ ಹೋಗ್ಬೇಕು. ಹದಿನೈದು ನೂರು ಪ್ಲಸ್ ಅದಾವ ಮೆಟ್ಲ. ಅಲ್ಲಿ ಹೋಗಿ ಮತ್ತೆ ಸಿಗೋನು.
ಶ್ರೀಮದ್
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ.
ಛೋಟಾ ಭೀಮದೀನಿ. ನಮ್ ನೋಡಿ ಅಂಜ್ ಹೊಂಟಾವ್. ನಾವು ಹಾಗೆ ಹೋಗ್ತಾ ಇರುವಾಗ ಜಿಂಕೆ ಕಾಣಿಸ್ತು, ಅದಕ್ಕೆ ಅದನ್ನ ಕರಿಬೇಕಂತಂದೀವಿ. ಅದು ಎಲ್ಲ ಹೋಗಿ ಬಿಡ್ತಾ ಇದೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದಾವೆ, ನಾಲ್ಕೈದು ಇದ್ದಾವೆ. Bye friends.
ಶ್ರೀಮದ್ ರಮಾರಮಣ ಗೋವಿಂದ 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 ಗೋವಿಂದ.
ಗೋವಿಂದ.
ಶ್ರೀಮದ್ ತಿರುಮಲ ಏ ಮುಟ್ಲೆ ಮುಟ್ಟ.
ಎಲ್ಲ ಕಡೆ ಬಂದ್ ಬಡ್ದೆತ್ತಿದ.
ಮತ್ತೆ ಓಡಾಡೋದು ಬೇಡ.
ಹಾಯ್ ಜಿಂಕೆ, ಏನ್ ಮಾಡ್ತಾ ಇದ್ದೀಯಾ? ಫಸ್ಟ್ ಸ್ಟಾರ್ಟಿಂಗ್ ಮೆಟ್ಲು ಏರುವತ್ನಾಗ ನಿಮ್ಗೆ ಬಾ ಭಾಳ ಅಂದ್ರೆ ಭಾಳ ಬ್ಯಾಸರ ಆತೈತಿ. ಯಾಕಂದ್ರೆ ಹಿಂಗೆ ಮ್ಯಾಗಕ್ಕ ಏರ್ ಹೋಗೋದಿರ್ತೈತಿ. ಆಮೇತ ಒಂದು ಹದಿನಾರು ನೂರು ಮೆಟ್ಲ ಹತ್ತಿ ಒಂದು ಸ್ವಲ್ಪ ಮುಂದೆ ಬಂದ್ರೆ ನಿಮ್ಗೆ ಒಂದು ಸ್ವಲ್ಪ ವಾಕ್ ಥರ ಇರ್ತೈತಿ, ಒಂದು ಸ್ವಲ್ಪ ಕಂಫರ್ಟೇಬಲ್ ಆತೈತಿ. ಮೆಟ್ಲುಗಳು ಹಂಗೆ ಭಾಳ ಅನ್ಸಲ್ಲ, ದೂರ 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 ಇರ್ತಾವೆ ಮೆಟ್ಲ, ನಿಮ್ಗೆ ಖುಷಿ ಅನಿಸ್ತೈತಿ. ಆಮೇಲೆ ಅಲ್ಲಿ ವೀರಾಂಜನೇಯ ದೇವಸ್ಥಾನ ಬರ್ತೈತಿ, ಅಲ್ಲೇ ಒಂದು ಸ್ವಲ್ಪ ಕೂತ ಅಲ್ಲಿಂದ ಒಂದು ಸ್ವಲ್ಪ ಮತ್ತೆ ಮುಂದೆ ಹೊಂಟೆವು. ಭಾಳ ಮೆಟ್ಲ ಏರ್ದಂಗೆ ಏನು ಅನ್ಸಂಗೆ ಇಲ್ಲ, ಯಾಕಂದ್ರೆ ನಡ್ಕೋತ ಹೊಂಟೆವು, ಭಾಳ ಒಂಥರ ಖುಷಿ ಅನಿಸ್ತೈತಿ. ನಮ್ಮ ದೋಸ್ತರು ಫಸ್ಟ್ ಎಲ್ಲ ಮೊದ್ಲು ಬ್ಯಾಡ ಬ್ಯಾಡ ಇರೋದಾಗಲ್ಲ ಅನ್ನತ್ತಿದ್ರು, ಆದರೂ ಹಂಗಟ್ ಹಿಂಗಟ್ ಮಾಡಿ ಒಂದು ಸ್ವಲ್ಪ ಎನರ್ಜಿ ಮಾಡ್ಕೋತ ಬಂದೀವು. ಹೆಂಗೆ ಇಷ್ಟು ದೂರ ಬಂದೆವು ಏನೂ ಗೊತ್ತಾವತ್ತು. ಎಲ್ಲ ತಿರುಪತಿ ತಿಮ್ಮಪ್ಪನ ಆಶೀರ್ವಾದ, ಅವ ನಮ್ಮನ್ನ ಕರ್ಸ್ಕೊಂಡಾನು. ಈಗ ಅವನ ಕಡೆ ಹೋಗಿ ದರ್ಶನ ತಗೊಂಡು ಬಂದಾಗ ನಮಗೂ ಸಮಾಧಾನ, ನಮ್ಮ ಮನಸ್ಸಿಗೂ ಸಮಾಧಾನ.
ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತರ ನೋಡು ನಮ್ಮನ್ನ ನೋಡು.
ಗೋವಿಂದ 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 ಗೋವಿಂದ. ನಿಮ್ಗೆ ದೇವಸ್ಥಾನಗಳು ಸಿಗುತ್ತಾವು, ಭಾಳ ಚಂದ ಮಾಡಿದಾರು ಆಕೃ ಕಲಾಕೃತಿ ಎಲ್ಲ. ಇದನ್ನೆಲ್ಲ ಯಾವ ಇಶ್ಯೂವಾಗ ಮಾಡಿದಾರು, ಎಷ್ಟು ವರ್ಷದಿಂದ ಮಾಡಿದಾರು, ಭಾಳ ಅಂದ್ರೆ ಭಾಳ ಮಸ್ತ್ ಮಾಡಿದಾರು. ಇಲ್ಲಿ ಹನುಮಪ್ಪನ ಗುಡಿ ಇತ್ತು, ಅಲ್ಲಿ ನಮಸ್ಕಾರ ಮಾಡಿದ್ವಿ. ಅವ್ರ ಅರ್ಚಕರ ನಮ್ಮನ್ನ ಹೆಸರು ಎಲ್ಲ ಕುಲ ಗೋತ್ರ ಕೇಳ್ತಾರು, ಮತ್ತು ದಕ್ಷಿಣ ಇಡು ಅಂತಾರು. ಅವ್ರು ಎದ್ರ ಸಂಬಂಧ ಹೇಳ್ತಾರೋ ನಂಗೆ ಗೊತ್ತಿಲ್ಲ. ಆದರೂ ಇಲ್ಲಿ ದೇವಸ್ಥಾನಕ್ಕೆ ಬಂದೇವು ಅಂದ್ರೆ ನಮ್ಮಿಂದ ಒಂದು ಸ್ವಲ್ಪ ಏನಾದರೂ ದೇವ್ರಿಗೆ ಮುಟ್ಟಬೇಕು. ಅದು ದೇವರೆಲ್ಲ ನೋಡ್ಕೋತಿರ್ತಾನು ಭಕ್ತಿಯಿಂದ. ನಾವು ಸ್ವಲ್ಪ ದಕ್ಷಿಣ ಇಟ್ಟ ನಮ್ಮ ಆಶೀರ್ವಾದ ತೊಗೊಂಬಂದೆವು. ಇಲ್ಲಿ ಮೂರು ಥರ ದಾರಿ ಇರ್ತಾವು. ಒಂದು ಹತ್ತುವರೆ ಕಿಲೋಮೀಟ್ರ್ ನಡೀದು, ಒಂದು ಮೂರುವರೆ ಕಿಲೋಮೀಟ್ರ್ ನಡೀದು, ಒಂದು ಬಸ್ ಮುಖಾಂತರ ಬರೋದು. ನಾವು ಹತ್ತುವರೆ ಕಿಲೋಮೀಟ್ರ್ ಜರ್ನಿ ಚಾಯ್ಸ್ ಮಾಡಿದ್ವಿ. ಇಲ್ಲೇ ರೋಡ್ ಐತ್ಲ, ಹಿಂಗೆ ಮ್ಯಾಗ ಹೋಗೋದೈತಿ ಬಸ್ಸಿನ ಮುಖಾಂತರ. ಮತ್ತು ಮೂರುವರೆ ಕಿಲೋಮೀಟ್ರ್ ಅಂದಿಲ್ಲ, ಅಲ್ಲಿ ತಳಗನು ಒಂದು ಬಸ್ಸಿನ ಮಾರ್ಗದಾವು, ಅಲ್ಲೇ ಇಳಿಸ್ತಾರೆ ನಿಮ್ಮನ್ನ. ನೀವು ಯಾವ ಥರ ಹೇಳ್ತೀರಿ ಆ ಥರ ಹತ್ತದೈತಿ. ನಿಮ್ಮ ನಡ್ಯಾಕದು ಅಲ್ಲಿ ಅಂದ್ರೆ ಡೈರೆಕ್ಟ್ ನೀವು ಟೋಕನ್ ತೊಗೊಂಡ ಬಸ್ಸಿನ ಮೂಲಕ ಮ್ಯಾಗ ತಿರುಮಲಕ್ಕೆ ಹೋಗ್ಬೋದು. ಅಲ್ಲಿ ನಿಮ್ಮ ಬಸ್ಸಿಗೆ ಎಂಬತ್ತರಿಂದ ತೊಂಬತ್ತು ರೂಪಾಯಿ ಐತಿ, ಎ ಸಿ ಬಸ್ಸಿಗೆ ಇಪ್ಪತ್ತು ರೂಪಾಯಿ ಜಾಸ್ತಿ ಐತಿ.
ಈಗ ಮೂರುವರೆ ಸಾವಿರ ಕಟ್ಟಿ ಏರಿದ ಮ್ಯಾತ ರೋಡ್ ಗತೆ ಬರ್ತೈತಿ, ಪ್ಲೇನ್ ರೋಡ. ಅಲ್ಲಿಂದ ನಿಮ್ಗೆ ನಾಲ್ಕೂವರೆ ಕಿಲೋಮೀಟ್ರ್ ಅಲ್ಲಿಂದ ನಡ್ಕೋತ ಹೋಗ್ಬೇಕು. ನಾವೇನು ಅನ್ಕೊಂಡಿದ್ದೀವಿ, ಮೆಟ್ಲೆಲ್ಲ ಮುಗಿದ ಮ್ಯಾತ ದರ್ಶನ ಆದೈತಿ, ದೇವ್ರು ಸಿಗ್ತಾನಂತ ನಾವು ಅನ್ಕೊಂಡಿದ್ದೀವಿ. ಆದ್ರೆ ಹಂಗಿಲ್ಲ. ಮತ್ತು ಏಕ ರೋಡ್ ಐತಿ, ಇಲ್ಲಿ ಗಾಡಿಗಳೆಲ್ಲ ಹೊಕ್ಕಿರ್ತಾವು. ನಾಲ್ಕೂವರೆ ಕಿಲೋಮೀಟ್ರ್ ಮ್ಯಾಗ ಐತಿ. ಮತ್ತು ವಾಕ್ ಮಾಡಬೇಕು ರೋಡ್ ಮ್ಯಾಗ. ಇಲ್ಲೇ ನಿಮ್ಗೆ ಒಂದು ಸ್ವಲ್ಪ ಕಷ್ಟ ಅನ್ನಿಸಿದ್ರು ಅನ್ನಿಸ್ಬೋದು, ಯಾಕಂದ್ರೆ ಬೇಜಾರು ಅನಿಸ್ತೈತಿ ಅದ ಈ ಹೋಗುದ. ಯಾಕಂದ್ರೆ ಮೆಟ್ಲ ಪಟಾ ಪಟ ಹೋಗ್ಬಿಡ್ತಿದ್ವಿ, ಇದೊಂದು ಸ್ವಲ್ಪ ಕಷ್ಟ ಅನಿಸ್ತೈತಿ. ನಾರ್ಮಲ್ ಆಗಿ ನಡೆಯೋಕೆ ತುಂಬ ಕಷ್ಟ ಆಗ್ತಿದೆ. ಇಷ್ಟು ಯಂಗ್ ಜನ್ರೇಷನ್ ಇದ್ದರು, ಆದ್ರೆ ವಯಸ್ಸಾದವರು ಮತ್ತು ಸ್ವಲ್ಪ ದೊಡ್ಡವರು ಸಹ ಮೊಣಕಾಲು ಹಚ್ಚಿ ಮೆಟ್ಟಲ ಮೇಲೆ ಇಟ್ಟು ನಡೀತಾ ಇದ್ದಾರೆ. ಅವ್ರ ಧೈರ್ಯ ಮೆಚ್ಚಲೇಬೇಕು.
ಬಾದಾಮ್ ಪಾಲ್, ಬಾದಾಮ್ ಪಾಲ್, ಬಾದಾಮ್ ಪಾಲ್, ಬಾದಾಮ್ ಪಾಲ್, ನಿಮ್ಮಕಾಯಿ ಸೋಡಾ.
ದೇವಸ್ಥಾನದ ಹತ್ತಿರ ಬಂದ ಮೇಲೆ ನಿಮಗೆ ಇಲ್ಲಿ ಕೌಂಟರ್ ಸಿಗುತ್ತೆ. ಅಲ್ಲಿ ಕೆಳಗಡೆ ಬ್ಯಾಗ್ ಕೊಟ್ಟಿದ್ವಲ್ಲ, ಅದು ಇಲ್ಲಿ ಇರುತ್ತೆ. ನೀವು ಕೊಟ್ಟಿರೋ ಬಿಲ್ಲನ್ನು ತೋರಿಸಿದ್ರೆ ಇವರು ಕೊಡ್ತಾರೆ, ಏನು ಡ್ಯಾಮೇಜ್ ಇರಲ್ಲ. ಮೆಟ್ಲು ಏರ್ಕೊಂಡು ಬಂದು ಏನಾದರೂ ತಿನ್ನೋಣ ಅಂತ ನೋಡಿದ್ವಿ, ತುಂಬ ಹಸಿವಾಗಿತ್ತು. ಎಲ್ಲ ಕಡೆ ರೇಟ್ ಜಾಸ್ತಿ ಇದೆ, ಹೊಟ್ಟೆ ತುಂಬ ಊಟ ಕೊಡಲ್ಲ, ಮತ್ತು ರೇಟ್ ಜಾಸ್ತಿ ಇರುತ್ತೆ, ಜಾಸ್ತಿ ತಿನ್ನೋಕೆ ಹೋಗಬೇಡಿ. ರೂಮಿಗೆ ಬಂದ ಫ್ರೆಶ್ ಅಪ್ ಆಗಿ ಈಗ ನಾವೆಲ್ಲರೂ ವೈಟ್ ಅಂಗಿ ವೈಟ್ ಪಂಚೆ ಹಾಕೊಂಡಿವು ಎಲ್ಲ ಫ್ರೆಂಡ್ಸ. ಈಗ ದರ್ಶನಕ್ಕೆ ಹೋಗ್ಬೇಕು, ನೋಡೋಣ ಯಾವ ಥರ ಪಾಳೆ ಐತಿ ಏನೈತಿ ನಮಗೂ ಗೊತ್ತಿಲ್ಲ. ಎಲ್ಲರೂ ಬೇರೆ ಬೇರೆ ಟೈಮಿಗೆ ಹೇಳತ್ತಾರು. ಏರ್ಕೊಂಬಂದ ಮ್ಯಾತ ನಮ್ಗೆ ಅಲ್ಲಿ ಫೇಸ್ ಒನ್ ಅಂತೇಳಿ ಯಾತ್ರ ಸ್ಥಳ ಸಿಗ್ತೈತಿ. ಅಲ್ಲಿ ನಿಮ್ದೊಂದು ಯಾವ್ದಾರ I D proof ಕೊಟ್ರೆ ನಿಮ್ಗೆ ಅಲ್ಲಿ ಒಂದು ಲಾಕರ್ ಕೊಡ್ತಾರೆ ಫ್ರೀ ಹಂಗೆ. ಅಲ್ಲಿ ಆರರಿಂದ ಏಳು ಬ್ಯಾಗ್ ಇಡುವಂಥ ಜಾಗ ಇರ್ತೈತಿ, ಅಲ್ಲಿ ಇಟ್ಕೋಬೋದು. ಅಲ್ಲಿ ಫ್ರೆಶ್ ಅಪ್ ಆದ್ವಿ, ಅಲ್ಲಿಂದ ರೆಡಿ ಆದ್ವಿ. ಆದ್ರೆ ಅರಿಬಿ ಕ್ವಾಲಿಟಿ ಭಾಳ ಕಡಿಮೆ ಐತಿ, ರೊಕ್ಕಕ್ಕೆ ತಕ್ಕಂಗೆ ಇಲ್ಲದ. ಸೊ ನೀವು ಯಾರೇ ಬರೋರಿದ್ರ ಫಸ್ಟ್ ಪರ್ಚೇಸ್ ಎಲ್ಲ ಮಾಡ್ಕೊಂಬರ್ರಿ. ಇಲ್ಲಿ ರೊಕ್ಕ ಕೊಟ್ರು ಅಷ್ಟು ಸರಿಯಾಗಿ ಬಟ್ಟೆ ಸಿಗಲ್ಲ ನಿಮ್ಗೆ, ಜಸ್ಟ್ ಯೂಸ್ ಅಂತ ರೋಗತೆ ಅನಿಸ್ತೈತಿ ಇಲ್ಲಿ. ಏನೋ ಗೊತ್ತಿಲ್ಲ, ನಸ್ಕಿನ ಜಾವಡ ಹಿಡ್ಕೊಂಡ ಬರೇ ಅಡ್ಡಾಡೋದು ಆಗತೈತಿ. ಕಾಲಂತೂ ಕೆಟ್ಟ ನುಸಾತಾವು, ನಡದ್ ನಡದ್ ಸಾಕಾಗಿ ಹೋಗೈತಿ. ಕಮ್ಮಿ ಅಂದ್ರೆ ಒಂದು ಹದಿನೈದು ಕಿಲೋಮೀಟ್ರ್ ತನಕ ಬರೇ ನಡೀದಾಯ್ತು. ಹಿಂಗಾಗಿ ಕಾಲೆಲ್ಲ ಭಾಳ ನುಸಾತಾವು. ಈಗ ಮತ್ತೆ ರೂಮ್ನಿಂದ ಮತ್ತೆ ದರ್ಶನಕ್ಕೆ ಹೋಗಾಕ ಮತ್ತೆ ಎರಡು ಕಿಲೋಮೀಟ್ರ್ ತನಕ ನಡ್ಕೋತ ಹೋಗೋದಾಗ್ಬಿಡ್ತೈತಿ. ಏನು ಮಾಡಕ್ಕೆ ಒಂದು ಆವತ್ತು. ನಾಳೆ ಅಂದ್ರೆ ಜಲ್ದಿ ಊರಿಗೆ ಹೋಗ್ಬೇಕು. ಏನೋ ಟೈಮ್ ಸೆಟ್ ಆಗ್ತೈತಿ ಇಲ್ಲೋ ಗೊತ್ತಿಲ್ಲ, ದರ್ಶನ ಆಗ್ತೈತಿ ಇಲ್ಲೋ ನಮಗೂ ಗೊತ್ತಿಲ್ಲ, ನೋಡಬೇಕು. ಫ್ರೀ ದರ್ಶನ ಐತಿ, ಟೋಕನ್ ತೊಗೋಬೇಕಂದ್ರೆ ಅದು ಟೈಮ್ ಸೆಟ್ ಆಗಲಿಲ್ಲ.
ಇಲ್ಲಿ ಪ್ರತಿಯೊಂದಕ್ಕೂ ಜಾಸ್ತಿ ರೊಕ್ಕ ತಗೋತಾ ಇದ್ದಾರೆ.
ನಮಗ್ ಬಾಳಕ್ ಆಗ್ತಿಲ್ಲ,
ನಮ್ಗೆ ಏನು ಏನು ಎಲ್ಲ ಕನ್ಫ್ಯೂಸ್ ಆಗ್ಬಿಟ್ಟಿದೆ, ಎಲ್ಲಿ ಹೋಗೋದು ಏನು ಮಾಡೋದು ಏನೂ ಗೊತ್ತಾಗ್ತಿಲ್ಲ.
ಏನು ಕೈ ಕಾಲು ಆಡ್ತಾ ಇಲ್ಲ.
ಎಲ್ಲ ಕಿಲೋಮೀಟ್ರ್ನು ದೂರ ಇದೆ, ಅಮೌಂಟ್ನು ಜಾಸ್ತಿ ಹೇಳ್ತಾ ಇದ್ದಾರೆ.
ಮಾತಾಡಂಕಲಿ ಪ್ರಾಣಿ.
ಹಾಯ್ ಫ್ರೆಂಡ್ಸ್, ಎಲ್ಲ ಫ್ರೆಂಡ್ಸು ದರ್ಶನಕ್ಕೆ ಹೊಂಟಿದ್ದೀವಿ. ಇವಾಗ ನೂರು ನೂರ ಇಪ್ಪತ್ತು ಕೇಳ್ತಾ ಇದ್ದಾರೆ, ಎಲ್ಲ ರೇಟ್ ಜಾಸ್ತಿ ಆಗಿದೆ ಅಂತೆ. ನಾವು ಎಂಬತ್ತು ರೂಪಾಯಿಗೆ ಚಾಯ್ಸ್ ಮಾಡ್ಕೊಂಡು ಹೊಂಟಿದ್ದೇವೆ, ಹೋಗಿ ಬರ್ತೀವಿ. ಓಕೆ, ರಶ್ ಇದೆ ಏನೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ನನ್ನ ಮಕ್ಕಳು ನನ್ನ ತಲೆಯಲ್ಲಿ ಬಡ್ತಾ ಬಿಡ್ತಾ ಇಲ್ಲ. ಈ ಹಿಂಸೆ ಅವಂಗೊಂದು ಪೇಡೆ ಆಗಿದೆ, ಆದ್ರೂ ಕೂಡ ಬುದ್ಧಿ ಇಲ್ಲ ನನಗೆ.
ಇಲ್ಲೇ ತಂದು ಹಚ್ಚಿಬಿಡ್ತಾರ ನೋಡಪ್ಪ ಏನಾರ. ನಮ್ಗೆ ಈಗ ಹೋಗ್ತಾ ಇದ್ದೀವಿ. ಅವ್ರು ಹನ್ನೆರಡು ಗಂಟೆ ಮಿನಿಮಮ್ ತಗೋತನಂತ ಹೇಳತ್ತ, ಟೈಮ್ ಆಗ್ತೈತೆ ಅಂತ ಹೇಳತ್ತಾರು. ಆದ್ರೆ ನಮ್ಗೆ ಅಷ್ಟು ಬೇಡ ಆಗೈತಿ, ನೋಡ್ಬೇಕು ಏನಾಗತ್ತಿ ಏನೇನಿಲ್ಲ. ನಾವೇನು ಅಷ್ಟೇನು ಜನ ಇರಲ್ಲ, ಜಲ್ದಿ ದರ್ಶನ ಸಿಗುತ್ತೆ ಹಾಗೆ ಹೀಗೆ ಅನ್ಕೊಂಡಿದ್ವಿ. ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನ, ಎಲ್ಲಿ ನೋಡಿದ್ರು ಜನನೇ ಜನ. ಕಂಟಿನ್ಯೂ ನಿಮಗೆ ಮುಂದೆ ಬಿಡೋದಿಲ್ಲ, ಸ್ವಲ್ಪ ಆದಮೇಲೆ ಲಾಕ್ ಮಾಡಿಬಿಡ್ತಾರೆ. ಐದರಿಂದ ಹತ್ತು ನಿಮಿಷ ಮುಂದಕ್ಕೆ ಹೋಗಲ್ಲ. ಈ ಥರ ಪ್ರತಿ ಪ್ರತಿ ಸ್ಟೆಪ್ನಲ್ಲೂ ಇರ್ತವೆ. ಆಮೇಲೆ ಸ್ವಲ್ಪ ಮುಂದೆ ಹೋದ್ಮೇಲೆ ಅಲ್ಲಿ ನಿಮಗೊಂದು ಟೋಕನ್ ಟೈಪ್ ಕೊಡ್ತಾರೆ. ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದ್ಮೇಲೆ ನಿಮಗೆ ಮೊಬೈಲ್ ಇಡೋಕ್ಕೆ ಲಾಕರ್ ಕೊಡ್ತಾರೆ. ಹೀಗೆ ಹನ್ನೆರಡರಿಂದ ಹದಿನೈದು ಅವರ್ ನಿಮಗೆ ಟೈಮ್ ಇಲ್ಲೇ ಹೋಗಿಬಿಡುತ್ತೆ. ಹೇಗೆ ಟೈಮ್ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ ಇಲ್ಲಿ. ಸಾಯಂಕಾಲ ಕ್ಯೂ ಹಚ್ಚಿದ್ರೆ ಎಸ್ ಎಸ್ ಡಿ ಟೋಕನ್ ಅಂತ ಹೇಳಿದ್ದೆ ಅಲ್ವಾ, ಇಲ್ಲಿ ಕೊಡ್ತಾರೆ. ಆದರೆ ನೀವು ಫ್ರೀ ದರ್ಶನ ಇಲ್ಲಿ ಪಾ ಪಾಳೆಯಲ್ಲಿ ಹಚ್ಚಿದರೆ ನಿಮಗೆ ಇಲ್ಲಿ ನಡುವಲ್ಲಿ ಕೊಡ್ತಾರೆ. ನಿಮ್ಮ ಮುಖವನ್ನು ಸ್ಕ್ಯಾನ್ ಮಾಡಿ ಒಂದು ಇರುತ್ತೆ, ಅದನ್ನು ನೀವು ತೋರಿಸಿದರೆ ಲಾಸ್ಟಲ್ಲಿ ನಿಮಗೆ ಲಡ್ಡುನೂ ಕೊಡ್ತಾರೆ ಫ್ರೀಯಾಗಿ.
సూర్యుడు పొడవడులే రాజ్యలక్ష్మీనాథుడు శ్రీనివాసుడే.
ಎಕ್ಸಿಟಲ್ಲಿ ಬಂದಾಗ ನಿಮ್ಗೊಂದು ವಾಸನೆ ಬರುತ್ತೆ, ಆ ಲಡ್ಡು ವಾಸನೆ ವಾ ಎಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಲಡ್ಡು ತೊಗೊಂಡು ಹೋದ್ವಿ. ಒಂದು ಲಡ್ಡುಗೆ ಐವತ್ತು ರೂಪಾಯಿ ಬ್ಯಾಗ್ ಕೊಡ್ತಾರೆ, ಅದಕ್ಕೆ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ನಿಮಗೆ ಅದು ಫ್ರೀಯಾಗಿ ದರ್ಶನ ಟೋಕನ್ ಇದ್ದರೆ, ದರ್ಶನ ಇದ್ದರೆ ಮಾತ್ರ ನಿಮ್ಗೆ ಫ್ರೀಯಾಗಿ ಒಂದು ಲಡ್ಡು ಸಿಗುತ್ತೆ. ದೇವರನ್ನು ನೋಡೋ ಭಾಗ್ಯ ಹಣೆ ಬರಹದಲ್ಲಿ ಇದ್ದರೆ ಹೇಗಾದರೂ ದರ್ಶನ ಸಿಗುತ್ತೆ, ಹೇಗಾದರೂ ಭೇಟಿ ಆಗ್ಬೋದು. ಆದರೆ ಹಣೆ ಬರಹದಲ್ಲಿ ಇಲ್ಲ ಅಂದರೆ ಏನೂ ಆಗೋದಿಲ್ಲ. ಅದೇ ಥರ ನಾ ಉದಾಹರಣೆಗೆ ನಮಗೂ ಆಗಿದ್ದು, ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ವಿ. ಆದರೆ ನಮಗೆ ಕೊನೆಯಲ್ಲಿ ದರ್ಶನನೇ ಆಗಲಿಲ್ಲ. ಅದು ನಮ್ಮ ಹಣೆ ಬರಹದಲ್ಲಿ ಇರಲಿಲ್ಲ ಅನಿಸುತ್ತೆ, ಅದಕ್ಕಾಗಿಯೇ ಹಾಗೆ ಆಗಿತ್ತು. ಈ ಬಾರಿ ಸಿಗದೆ ಹೋದರೆ ಏನಾಯಿತು, ಮತ್ತೊಂದು ಬಾರಿ ನಿನ್ನ ಹತ್ತಿರ ಬರುತ್ತೇವೆ, ನಿನ್ನ ದರ್ಶನವನ್ನು ಪಡೆಯುತ್ತೇವೆ ಗೋವಿಂದ. ದೇವರನ್ನು ನಂಬಿಕೊಂಡು ಬಂದವರಿಗೆ ಎಂದೂ ಮೋಸವಾಗಿಲ್ಲ ಇಲ್ಲಿಯ ತನಕ ನಾನು ಕೇಳಿದ ಹಾಗೆ. ಹಾಗೆ ನನ್ನಲ್ಲೂ ಹಾಗೆ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ನಾನು ನೋಡಿದ ಪ್ರಕಾರ ತಿರುಪತಿ ಹಾಗೂ ತಿರುಮಲದಲ್ಲಿ ದೇವರನ್ನು ನಂಬಿಕೊಂಡವರಿಗೆ ಎಂದೂ ಮೋಸವಾಗಿಲ್ಲ, ಎಲ್ಲರೂ ಆರಾಮಾಗಿದ್ದಾರೆ. ತಿರುಪತಿ ತಿಮ್ಮಪ್ಪ ಅವರನ್ನು ಚೆನ್ನಾಗಿ ನೋಡಿಕೊಳ್ತಿದ್ದಾನೆ.
ಉದಾಹರಣೆಗೆ ಹೇಳೋದಾದರೆ ಡ್ರೈವರ್ ಆಗಲಿ ಮತ್ತು ಏನೋ ಒಂದು ಸೇಲ್ ಮಾಡೋದಾಗಲಿ, ಯಾರೇ ಆಗಲಿ ಎಲ್ಲರೂ ಚೆನ್ನಾಗಿದ್ದಾರೆ. ಅವ್ರ ಬಿಸ್ನೆಸ್ಸು ಯಾವುದೇ ಇರಲಿ, ಅವ್ರ ಕೆಲಸದಲ್ಲಿ ತುಂಬ ಚೆನ್ನಾಗಿದ್ದಾರೆ, ತುಂಬ ಹಣವನ್ನು ಗಳಿಸ್ತಾ ಇದ್ದಾರೆ. ಉದಾಹರಣೆಗೆ ಹೇಳೋದಾದರೆ ಒಬ್ಬರು ಡ್ರೈವರ್ನ ನಮ್ಮ ಪಕ್ಕದಲ್ಲಿರೋರು ಹಾಗೇ ನೈಟು ಹೋಗುವಾಗ ಕೇಳ್ತಾ ಇದ್ವಿ. ಅವ್ರು ಹೇಳ್ತಾ ಇದ್ದರು, ದಿನ ಇಲ್ಲ ಅಂದರೂ ಐದರಿಂದ ಆರು ಸಾವಿರ ಆಗುತ್ತೆ ಎಲ್ಲ ಖರ್ಚು ತೆಗೆದು, ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇದ್ದರು. ಅದನ್ನು ಕೇಳಿ ತುಂಬ ಖುಷಿಯಾಯಿತು. ಇಲ್ಲಿರೋರು ಎಲ್ಲರೂ ಚೆನ್ನಾಗಿದ್ದಾರೆ. ಹಾಗೆ ನಾವು ಕೂಡ ಮುಂದಿನ ದಿನಗಳಲ್ಲಿ ಚೆನ್ನಾಗಿರುತ್ತೇವೆ ಎಂದು ಭಾವಿಸುತ್ತೇವೆ. ತಿರುಪತಿ ತಿಮ್ಮಪ್ಪ ಎಂದಿಗೂ ಇಲ್ಲಿಯವರೆಗೂ ಯಾರಿಗೂ ಮೋಸ ಮಾಡಿಲ್ಲ. ನಂಬಿ ಬಂದ ಜನರನ್ನು ಕೈ ಹಿಡಿದು ಮುನ್ನಡೆಸುತ್ತಿದ್ದಾನೆ. ಅವನ ಹತ್ತಿರ ಏನೇ ಕಷ್ಟವನ್ನು ಹೇಳಿಕೊಂಡರೂ ಪರಿಹಾರ ಆಗುತ್ತೆ ಅಂತ ಸಾಕಷ್ಟು ಜನ ಹೇಳಿದ್ದಾರೆ. ನಾವು ನಂಬಿಕೊಂಡಿದ್ದೇವೆ. ನೀವು ಯಾವುದಾದರೂ ದೇವರಲ್ಲಿ ನಂಬಿಕೆ ಇಟ್ಟು ತಿರುಪತಿ ತಿಮ್ಮಪ್ಪಗೆ ಹೋಗಿದ್ದರೆ ಅಂದರೆ ಕಮೆಂಟ್ ಮಾಡಿ, ನಿಮ್ಮ ಊರನ್ನು ಕಮೆಂಟ್ ಮಾಡಿ, ನಿಮಗೆ ಯಾವ ಥರ ಅನಿಸಿದೆ ಅಂತ ಇದರಲ್ಲಿ ಹೇಳಿ. ಬೇರೆಯವರು ನೋಡೋರಿಗೆ ಅರ್ಥ ಆಗುತ್ತೆ. ಈ ವಿಡಿಯೋ ಹೇಗೆ ಅನಿಸುತ್ತೆ ಅಂತ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಇಷ್ಟೊತ್ತು ನಾನು ಹೇಳಿರೋ ಮಾತಿನಲ್ಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. I am sorry. ಏನಾದರೂ ತಪ್ಪಾಗಿದ್ದರೆ ಅದನ್ನು ಹೇಳಿ ತಿದ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.